ಇದೊಂದು ವಿಶೇಷ ಕಾರ್ಯಕ್ರಮ. ಯಾಕಂತಂದ್ರೆ ಈ ಸಂದರ್ಭದೊಳಗೆ ಇದು ನಮ್ಮದಲ್ಲಿ ನನ್ನ ಸ್ನೇಹಿತರೆಲ್ಲ ಬಂದರು ಪುನಾದಿಂದ, ಇದಕ್ಕಾಗಿ ಬಂದರು ಪುನಾದಿಂದ, ರಿಟೈರ್ಡ್ ಸೈಂಟಿಸ್ಟು, ವಿಜ್ಞಾನಿಗಳು. ಆಗಿನ ಕಾಲಕ್ಕೆ ಮ್ಯಾಟ್ರಿಕ್ ರಾಜ್ಯಕ್ಕೆ ಮೂರನೇ ನಂಬರ್ ಬಂದವರು ವಸಂತ ಕುಲಕರ್ಣಿ ಅಂತ. ಅಂದ್ರೆ ಮಿತ್ರ ಪ್ರೇಮ, ಮಿತ್ರ ಅಭಿಮಾನ ಅನ್ನುವಂಥದ್ದು ಅವೆಲ್ಲ ಬಂದರು. ಈಗ ಇದುವರೆಗೂ ನನ್ನ ಕುರಿತು ಕುಲಕರ್ಣಿ ಸರ್ ಮಾತಾಡಿದರು. ಹೆಂಗೆ ಮಾತಾಡಿದ್ರಪ್ಪ ಅಂದ್ರೆ ಮನಸ್ಸಿಗೆ ನಾಟುವಂಗ ಎಲ್ಲರನ್ನೂ ಭಾವಪರವಶರಾಗಿ ಮಾಡಿದ್ರು ಅವ್ರು ನಮ್ಮನ್ನು. ನನಗಿಷ್ಟು ಆನಂದ ಆಯ್ತಲ್ಲ, ಕಣ್ಣಾಗ ನೀರು ಬಂದು ನನಗೆ ಆ ರೀತಿ ಮಾತಾಡಿದ್ರು. ಅದಕ್ಕೆ ನಾನು ಬಾಗೇವಾಡಿ ಬೆಳೆದಿದ್ದೀನಿ, ಅನುಭವ ಪಟ್ಟು ಊರದು. ಈ ವಿಷಯ ಏನಂದ್ರೆ ಬದುಕು ಬರಹ ಭಾಳ ಅಮೂಲ್ಯವಾದಂಥದ್ದು, ವಿಶೇಷವಾದಂಥದ್ದು. ಬದುಕಿದಂಗೆ ಬರಿಬೇಕಂತ, ಬರ್ದಂಗೆ ಬದುಕಬೇಕಂತ, ಅದು ಭಾಳ ಮುಖ್ಯ. ಬದುಕು ಬರಹ ಬೇರೆ ಬೇರೆ ಆಗಬಾರ್ದು. ಜೀವನದ ಅನುಭವ ಏನದಲ್ಲ ನಮ್ಮ ಬರೀಲಿಕ್ಕೆ ಭಾಳ ಒಂದು ಗಟ್ಟಿ ಸಾಹಿತ್ಯ ಹೊರಬೀಳ್ತದೆ ಅಲ್ಲಿ. ಬದುಕು ಬಂಧುರವಾಗಲು ಕಲೆ ಸಾಹಿತ್ಯ ಅಗತ್ಯ. ಯಾವುದೇ ವೃತ್ತಿಯೊಳಗಿರಲಿ, ಯಾವುದೇ ವೃತ್ತಿಯಲ್ಲಿ ಒಂದು ಒಂದು ಪ್ರವೃತ್ತಿ ಇರಬೇಕು. ಅದು ಸಂಗೀತ ಇರ್ಬೋದು, ಚಿತ್ರಕಲೆ ಇರ್ಬೋದು, ಯಾರೇ ಇರ್ಬೋದು. ಅದು ವೃತ್ತಿ ಹೊಟ್ಟೆ ತುಂಬಿಸಿದ್ರೆ ಪ್ರವೃತ್ತಿ ಏನದಲ್ಲ ಮನಸ್ಸಿಗೆ ನೆಮ್ಮದಿ ಕೊಡುವಂಥದ್ದು, ಶಾಂತಿ ನೆಮ್ಮದಿ ಕೊಡುವಂಥದ್ದು. ಪ್ರವೃತ್ತಿ ಯಾವಾಗಲೂ ತೀರಾ ಅವಶ್ಯ ಅದು. ಹಂಗೆ ನನ್ನ ಬದುಕಿನ ನೋವುಗಳನ್ನು, ಸಂಕಟಗಳನ್ನು, ಸಂಕಷ್ಟಗಳನ್ನು ಇವನ್ನೆಲ್ಲನೂ ನನಗೆ ಬರಹದ ಮೂಲಕ ಹೊರಗೆ ಹಾಕಲಿಕ್ಕೆ, ನನಗೆ ಹೊರಗೆ ಹಾಕೋದಷ್ಟಲ್ಲ, ನಿರಾಳಾಗಲಿಕ್ಕೆ ಅದು ಭಾಳ ಸಹಕಾರಿ ಆಯ್ತು ನನಗೆ. ಯಾವಾಗಲೂ ಕವಿಯಾಗಲಿ, ಚಿತ್ರಕಲೆಯಾಗಲಿ, ಯಾರಾಗಲಿ ಅವರೊಬ್ಬರು ರಸ ಋಷಿಗಳು, ನಿಜವಾಗಿ ಯೋಗಿಗಳು. ಅದ್ರಾಗ ತಮ್ಮ ಅನುಭವವನ್ನು ಬರೀ ಮುಂದೆ ಎಲ್ಲವನ್ನೂ ಮರಿತಾರ ಅವರು. ಎಲ್ಲವನ್ನು ಮರೆತವ ಅವ ಯೋಗಿನ ಅವ. ಹಂಗೆ ನೋವುಗಳು, ಸಂಕಟಗಳು ಯಾವ ಸ್ಪಂದಿಸ್ತಾನ, ಸಂವೇದನೆ ಕೊಡ್ತಾನ, ಅವನಿಂದ ಬರುವಂಥದ್ದು ಸಾಹಿತ್ಯ ಗಟ್ಟಿ ಸಾಹಿತ್ಯ ಆಗ್ತದ. ವಾಲ್ಮೀಕಿ ಕ್ರೌಂಚ ಪಕ್ಷಿಗಳನ್ನು ವಧೆ ಮಾಡಿದ ನೋಡ್ತಾರ, ಯಾರೋ ಬೇಡ ಮಾಡಿ ಬಿದ್ದಾಗ ನೋಡ್ತಾರ, ಅವರಿಗೆ ಮರಗ್ತಾರ, ಕರಗ್ತಾರ, ಮನಸ್ಸಿಗೆ ನೋವಾಗ್ತದ, ಶೋಕ ವ್ಯಕ್ತಪಡಿಸ್ತಾರ. ಆ ಶೋಕದಿಂದ ಆ ಸಂದರ್ಭದೊಳಗೆ ಅವರಿಗೆ ಶ್ಲೋಕಗಳು ಬರ್ತಾವ. ಅದೇ ರಾಮಾಯಣಕ್ಕೊಂದು ಮೂಲ ಇದು ಸ್ಫೂರ್ತಿ ಸಿಕ್ತು. ಹಂಗೆ ಕವಿಗಳಿಗೆ ಸಾಹಿತಿಗಳು ಸಂವೇದನಾಶೀಲ ಇರಬೇಕು. ಸಂವೇದನಾಶೀಲ ಇದ್ದರೆ, ಅವನಲ್ಲಿ ಸ್ಪಂದನಾ ಒಂದು ಶಕ್ತಿ ಇದ್ದರೆ ಒಂದೇ ಒಳ್ಳೆ ಕೃತಿ ಹೊರಬೀಳ್ತದೆ. ಅದು ಚಿತ್ರಕಲೆ ಇರ್ಬೋದು, ಸಂಗೀತ ಇರ್ಬೋದು, ಯಾರೇ ಇರ್ಬೋದು. ಹಂಗೆ ಬಸವಣ್ಣವರು ಸಹಿತ, ಬಸವೇಶ್ವರವರು ಆ ಕ್ರಾಂತಿ ಮಾಡಲಿಕ್ಕೆ ಕಾರಣ ಏನಂದರೆ ಸಂವೇದನಾಶೀಲ ಗುಣ. ಇನ್ನೊಬ್ಬರ ಬದುಕಿಗೆ, ದಲಿತರ ಬದುಕಿಗೆ, ಶೋಷಿತರ ಬದುಕಿಗೆ ಮರುಗಿದರು, ಕರಗಿದರು, ಒಂದು ಕ್ರಾಂತಿ ಮಾಡಿದರು, ವಚನ ಸಾಹಿತ್ಯವನ್ನು ಬರೆದರು. ಅದು ಸಾಮಾನ್ಯ ಅಲ್ಲ, ಅದು ವಚನ ಸಾಹಿತ್ಯ ಇಡೀ ಜಗತ್ತಿಗೆ ಒಂದು ಮಾನ್ಯತೆ ಪಡೀತು. ಹಂಗೆ ಸಾಹಿತ್ಯದ ಶಕ್ತಿ ಸಾಮಾನ್ಯ ಅಲ್ಲ ಅದು ಸಾಹಿತ್ಯ. ಅದಕ್ಕೆ ಜನಪದ ಸಾಹಿತ್ಯ ನೋಡಿರ್ಬೇಕಾದ್ರೆ ಏನು ಕಾಳು ಕಾಳು ಮುಗಿದಾವ, ಹಾಡು ಉಳ್ದಾವ, ಸಾಮಾನ್ಯ ಅಲ್ಲ ಅದು. ನನಗೆ ಕಾಳ ಶ್ರಮ ಮುಖ್ಯ ಅಲ್ಲ, ನನಗೆ ಸಾಹಿತ್ಯ ಮುಖ್ಯ ಅದ. ನೆಮ್ಮದಿ ಕೊಡ್ತದ, ಸಂತೋಷ ಕೊಡ್ತದ, ಎಲ್ಲವನ್ನೂ ಮರಿತೇನೆ ನಾನು ಜನಪದಗಳ ಸಹಿತ. ಅದಕ್ಕೆ ಇಲ್ಲೊಬ್ಬಕ್ಕೆ ಮಹಿಳೆ ಹೇಳ್ತಾಳೆ, ಮುತ್ತು ಮಾಣಿಕ್ಯ ಬೇಡ, ಮತ್ತೆ ಸಂಪದ ಬೇಡ, ಸುತ್ತು ಕೋಟೆ ವೈಭವ ಬೇಡ, ಸುತ್ತೆಲ್ಲ ಜನಪದ ಹಾಡಿರಲಿ ನನ್ನವ ಸಾಕು. ನನಗೆ ಯಾವ ರಾಣಿ ಆಗೋ ಬಯಸಿಲ್ಲ, ನನಗೆ ಯಾವ ಸಿರಿ ಸಂಪತ್ತು ಬೇಕಾಗಿಲ್ಲ, ಎಲ್ಲಕ್ಕಿಂತ ಖುಷಿ ನೆಮ್ಮದಿ ಕೊಡುವಂಥದ್ದಾದ್ರೆ ಸಾಹಿತ್ಯ. ನೆನಪಿಟ್ಟುಕೊರಿ, ಒಂದು ಕಲೆ ಸಾಹಿತ್ಯ ಇರಬೇಕು ನಮ್ಮಲ್ಲಿ. ಆ ಮನುಷ್ಯನ ಅಲ್ಲವ, ಮನುಷ್ಯನ ಮನುಷ್ಯನಾಗಿ ಇಡೋದು ಯಾರಪ್ಪ ಅಂದ್ರೆ ಕಲೆ ಸಾಹಿತಿಗಳು. ಬರೀ ದುರಾಸೆಗಳು, ಅಹಂಕಾರಗಳು.
ಸರ್ ಮಾತಾಡ್ಕೊರಿ ಸರ್ ಪ್ಲೀಸ್.
ಹಂಗೆ ನನಗೆ ಇವತ್ತು ಈ ಒಂದು ಅವಕಾಶ ಕೊಟ್ರಿ. ಇವತ್ತು ಒಂದು ನನಗೊಂದು ನನ್ನ ಬಗ್ಗೆ ಸರ್ ಮಾತಾಡಿದ್ರು, ಭಾಳ ಚಂದ ಮಾತಾಡಿದ್ರು, ಭಾವ ಪರವಶರಾದರು. ನನಗಂತೂ ಕಣ್ಣಾಗ ನೀರು ಬಂದ್ಬಿಡ್ತು, ಅಷ್ಟು ಚಂದ ಮಾತಾಡಿದರು. ಅದಕ್ಕೆ ನನ್ನ ಬಗ್ಗೆ ಯಾರು ಮಾತಾಡಿದ್ರಪ್ಪ ಅಂತ ಸಮರ್ಥವಾಗಿ ನಾನು ತಿಳ್ಕೊಂಡವರು ಸರ್ ಅದಾರ. ಮೊದಲಿನಿಂದಲೂ ಅವ್ರು ನಮ್ಗೆ ಅನ್ಯೋನ್ಯವಾಗಿದ್ದವರು. ಅವರು ಭಾಳ ಚಂದ ಮಾತಾಡಿದರು. ಅದಕ್ಕೆ ಬಾಗೇವಾಡಿ ನನಗೆ ಕಷ್ಟದಿಂದ ಬಂದವ, ಬಡತನದಿಂದ ಬಂದವ, ಸಮಸ್ಯೆಗಳು ಬಂದವ. ಬಾಗೇವಾಡಿ ನನಗೆ, ನಾ ಹುಟ್ಟಿದ್ದು ಎಲ್ಲೇ ಧಾರವಾಡ, ನಮ್ಮೂರು ಹಿರೇಬೂದಾಳ, ಬೆಳೆದಿದ್ದೆಲ್ಲ ಹಿರೇಬಾಗೇವಾಡಿ. ಅಲ್ಲಿ ನನಗೆ ಎಲ್ಲ ಅನುಭವನ ಪಡೆದೆ. ನನಗೆ ಸಮಸ್ಯೆಗಳಿದ್ದರಿಂದ ಪಂಚಾಯತಿಗೆ ಹೋಗ್ತೀನಿ, ಗ್ರಾಮ ಪಂಚಾಯತಿಗೆ ಹೋಗ್ತೀನಿ. ಅಲ್ಲಿ ಪುಸ್ತಕಗಳು ಅನಾಥವಾಗಿ ಬಿದ್ದಿರ್ತಿದ್ವು, ಯಾರೂ ಓದೋರಿಲ್ಲ. ಅದು ನಾನು ಉಪಯೋಗ ಮಾಡಿಕೊಂಡೆ. ಅದು ಬರಲಿಕ್ಕೆ ಸ್ಫೂರ್ತಿ ಆಯಿತು. ನನ್ನ ನೋವುಗಳನ್ನು ತೊಡ್ಕೊಳ್ಳಿಕ್ಕೆ ಅದು ಮಾಧ್ಯಮ ಆಯಿತು. ಅದಕ್ಕೆ ಬರೀಲಿಕ್ಕೆ ಒಂದು ಇದು ಸಹಕಾರಿ ಆಯ್ತು ನನಗೆ. ಹಿಂಗೆ ನಾನು ಹೆಚ್ಚು ಮಾತಾಡೋದಲ್ಲ, ಒಳ್ಳೆ ಮಾತುಗಾರಲ್ಲ. ಸರ್ ಅವರು ಎಲ್ಲ ಮಾತಾಡಿದಾರೆ, ಈಗಾಗಲೇ ಹೇಳಿದಾರೆ, ಮೇಡಮ್ ಅವರು ಮಾತಾಡಿದಾರೆ. ಅದಕ್ಕೆ ಸಾಹಿತ್ಯ ಆಗಲಿ, ಚಿತ್ರಕಲೆ ಆಗಲಿ, ಯಾವುದೇ ಆಗಲಿ, ಎಲ್ಲ ಆಗ್ಬೋದು. ಡಾಕ್ಟ್ರ ವೈದ್ಯರಾಗ್ಬೋದು, ರಾಜಕೀಯದಾಗ ಸೇರ್ಬೋದು, ಎಲ್ಲ ಆಗ್ಬೋದು. ಸಾಹಿತಿ ಆಗೋದು, ಕಲಾವಿದ ಆಗೋದು ಭಾಳ ಕಠಿಣ ಅದ. ಚಿತ್ರಕಲೆ ಯಾವುದೇ ಇರಲಿ, ಕಲಾವಿದ ಆಗೋದು ಭಾಳ ಕಠಿಣ ಅದ. ಎಲ್ಲ ಏನಾರು ಆಗ್ಬೋದು ನೀವು. ಈಗ ಹೇಳ್ತಾರೆ, ನೀ ಏನು ಹಾಕಿ ಅಂತ ಯಾವ್ದೋ ಹುಡುಗರು ಕೇಳಿದ್ರೆ, ನಾನು ಡಾಕ್ಟ್ರ್ ಹಾಕಣಿ, ಇಂಜಿನಿಯರ್ ಹಾಕಣಿ ಅಂತ ಹೇಳ್ತಾರೆ.
ಸಾಹಿತ್ಯ.
ನಾನು ಸಾಹಿತಿ ಹಾಕಣಿ, ಶಿಕ್ಷಕ ಹಾಕಣಿ, ನಾ ಮನುಷ್ಯ ಹಾಕಣಿ ಅಂತ ಯಾರು ಹೇಳೋದಿಲ್ಲ ಇವತ್ತಿಗೆ. ಅಂಥ ಪರಿಸ್ಥಿತಿ ಬಂದದ್ದು ಇವತ್ತಿಗೆ. ಬರೀ ವ್ಯವಹಾರಿಕ ಬದುಕು, ವ್ಯವಹಾರಿಕ ಬದುಕು ಅಂದ್ಕೊಂಡಿದ್ದಾವೆ ನಾವು. ಮಕ್ಕಳನ್ನ ಆ ರೀತಿ ಬೆಳ್ಸಾಕತ್ತೀವಿ ನಾವು.
ಬರೀ ಸರ್ವಜ್ಞ ಅಂತ ಎಲ್ಲ ಬಲ್ಲವರೆಲ್ಲ, ಬಲ್ಲವರದ್ದು ಬಲವಿಲ್ಲ, ಬಲ್ಲದದ್ದು ಬಲವಿಲ್ಲ, ಸಾಹಿತ್ಯ ಇಲ್ಲದೆ ಇಲ್ಲ ಸರ್ವಜ್ಞ ಅಂತ ಸರ್ವಜ್ಞ ಹೇಳ್ಬಿಡ್ತಾರೆ. ಸಾಹಿತ್ಯ ಎಲ್ಲರಿಗೂ ಬರೋದಲ್ಲ, ಅದು ಕೆಲವೇ ಕೆಲವು ಮಂದಿಗೆ ಅದು ವಶ ಆಗ್ತದ ಅಂತ ಹೇಳ್ತಾರೆ. ಡಾಕ್ಟರ್ ಶಿವರುದ್ರಪ್ಪರು ಹೇಳ್ತಾರೆ, ಶಿವರುದ್ರಪ್ಪರು ಕವನ ಅದು ಭಾಳ ಅರ್ಥಪೂರ್ಣ. ನಾನು ಯಾಕೆ ಬರಿತೇನೆ, ನಾನೇಕೆ ಬರೆಯುತ್ತೇನೆ, ನಾನು ಬರೆಯುತ್ತೇನೆ ಸುಮ್ಮನೆ ಇರಲಾರ್ದಕ್ಕೆ, ನಂಗೆ ತಡೆಯೋಕ್ಕಾಗೋದಿಲ್ಲ, ನಂಗೆ ತಡೆಯೋಕ್ಕಾಗಲ್ಲ, ಒಳಗೆ ಇಟ್ಕೊಳ್ಳೋಕೆ ಆಗೋದಿಲ್ಲ ನನಗೆ. ನಾನೇಕೆ ಬರೆಯುತ್ತೇನೆ ಸುಮ್ಮನೆ ನಿಲ್ಲಾರದಕ್ಕೆ, ನನ್ನ ವೇದನೆ ಸಂವೇದನೆಗಳನ್ನು, ಕ್ರಿಯೆ ಪ್ರತಿಕ್ರಿಯೆಗಳನ್ನು ದಾಖಲೆ ಮಾಡುವುದಕ್ಕೆ. ಹೆಂಗೆ ದಾಖಲೆ? ಒಂದು ಬರವಣಿಗೆ ಮುಖಾಂತರ. ನನಗಾಗಿ ಉಳಿಬಾರ್ದು, ಇನ್ನೊಬ್ಬರಿಗೆ ಹೋಗ್ತದು. ಲೇಖಕನೊಂದು ಸಾಹಿತ್ಯ ಆಗಲಿ ಚಿತ್ರಕಲೆ ಎಲ್ಲರಿಗೂ ಇನ್ನೊಬ್ಬ ನೋಡಿದಾಗ ಓದಿದಾಗ ಅದು ಸಾರ್ಥಕ, ಸಮಾಧಾನ ಆಗ್ತದೆ ಲೇಖಕ. ನಿಂತ ನೀರಾಗದೆ ಮುಂದಕ್ಕೆ ಹರಿಯುವುದಕ್ಕೆ ಕ್ರಿಯಾಶೀಲತೆ ಭಾಳ ಮುಖ್ಯ. ಮನುಷ್ಯಾಗ ಕ್ರಿಯಾಶೀಲತೆ ಭಾಳ ಮುಖ್ಯ. ನಾನು ಬರೆಯುತ್ತೇನೆ, ನಾನು ಬರೆಯುತ್ತೇನೆ, ನನ್ನನ್ನು ನಾನು ಕಂಡುಕೊಳ್ಳುವುದಕ್ಕೆ ಇದು ಭಾಳ ಮುಖ್ಯ. ನನ್ನನ್ನು ನಾನು ಕಂಡುಕೊಳ್ಳುವುದಕ್ಕೆ ಅದರ ಅರ್ಥ, ನೀನು ಹುಟ್ಟಿದಿ, ಜೀವನದಾಗ ಹುಟ್ಟಿ ಬಂದಿ ಅನ್ನುವಾಗ ನೀ ಏನು ಮಾಡಿದಿ, ನಿನ್ನಿಂದ ಏನಾಯಿತು? ಈಗ ಹುಟ್ಟಹಬ್ಬ ಆಚರಿಸ್ತೇವೆ ನಾವು, ಹುಟ್ಟಹಬ್ಬ ಬರೀ ಆಡಂಬರ ಅಲ್ಲದು. ಒಂದು ವರ್ಷ ಹೋಯ್ತಲ್ಲ, ಯಾವ ರೀತಿ ನಾನು ಕಳೆದ್ನ ಅದನ್ನು, ಸಾರ್ಥಕೋ ಸ್ವಾರ್ಥಕ್ಕೋ ನಿರರ್ಥಕೋ ಅದನ್ನು ತಿಳ್ಕೊಬೇಕಾಗ್ತದೆ. ನಾನು ಈಗ ಹೇಳಿದರು ನನ್ನ ಬುಕ್ಕಿನಾಗ ಅಭಿನಂದನಾ ಗ್ರಂಥದೊಳಗೆ ನಾ ಡಿಸೋಜ ಅವರು ಒಂದು ಬೈತಾರೆ. ನಾ ಡಿಸೋಜ ಅವರು
ಸರ್ ಮಾತಾಡ್ರಿ.
ಬೈತಾರ. ನನ್ನ ಅಭಿನಂದನೆ ಗ್ರಂಥ ಅವ್ರ ಲೇಖನದ. ಯಾರ್ಯಾರು ಬರ್ತಾರ, ನಮ್ಮ ಮನೆಗೆ ಬರ್ತಾರ, ಬಾಗಿಲು ಮಠ ಬರ್ತಾರ, ಭಾಳ ಅಂದ್ರೆ ಒಳಗೆ ಕರಿತೇನೆ, ಪಡಸಾಲೆ ಕುಂಡಿಸ್ತೇನೆ. ಆದ್ರೆ ಕುಸ್ಗಲ್ದವ್ರು ಬಂದರು, ಅವ್ರು ಹೆಂಗೆ ಬಂದ್ರು, ಅವ್ರು ಬಂದ್ರೆ ಅವ್ರು ಬರೀ ಒಳಗೆ ಬರಲಿಲ್ಲ, ನನ್ನ ಹೃದಯದ ಬಾಗಿಲ ತೆರೆದ್ರು ಬಂದರು. ಎಷ್ಟು ಆತ್ಮೀಯತೆ ನನಗೆ, ಎಷ್ಟು ಆನಂದ ಆಯಿತು. ಹೃದಯದ ಬಾಗಿಲ ತೆಗೆದು ಬಂದರು. ನನ್ನ ಬಗ್ಗೆ ಎಷ್ಟು ಚಂದ ಲೇಖನ ಬರ್ತಾರೆ ಅವರು. ನನಗೆ ಭಾಳ ನೆಮ್ಮದಿ ಕೊಟ್ಟಂಥ ಗ್ರಂಥ ಅಂದ್ರೆ ಅದು ನಮ್ಮ ಜೀವನಮುಖಿ, ಭಾಳ ಅರ್ಥಪೂರ್ಣ. ಯಾರೋ ಒಬ್ಬರು ಹಿರಿಯರು ಹೇಳಿದರು, ಇಂಥ ಅಭಿನಂದನಾ ಗ್ರಂಥ ನಾನು ನೋಡಿಲ್ರಿಪ್ಪ, ಜೀವನಕ್ಕೆ ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗ್ತದ, ಅದು ಅರಿವು ಮೂಡಿಸ್ತದ ಆ ಗ್ರಂಥ ಅಂತ ಹೇಳಿದರು. ಸರ್ ಈಗಾಗಲೇ ಹೇಳಿದಾರೆ, ಭಾಳ ಚಂದ ಹೇಳಿದಾರೆ, ಮಾರ್ಮಿಕವಾಗಿ ಹೇಳಿದಾರೆ ಸರ್. ಭಾಷಣ ಸಾಮಾನ್ಯ ಅಲ್ಲ, ಮಾತಾಡಿ ಮಾತಾಡ್ತಾ ಕಣ್ಣಾಗ ನೀರು ಬರ್ತಾವ್ರಿ. ಮಾತಾಡಿ ಮತ್ತೆ ಎಷ್ಟೋ ಸಲ ನೋಡಿದ್ರೆ ನಾನು ಭಾಷಣ ಮಾಡೋ ಮುಂದೆ ಅಷ್ಟು ಭಾವ ಪರವಶರಾಗಿ ಮಾತಾಡ್ತಾರೆ, ಒಳಗೆ ಹೋಗ್ತಾರೆ ಅವರು.
ಅವ್ರ ಕ್ಲಾಸಿನ ಹುಡುಗರು ಎಲ್ಲರೂ ಸಾಕಷ್ಟು ಹುಡುಗರು ತಪ್ಸಂಗಿಲ್ಲ ಅವ್ರ ಕ್ಲಾಸ್ಗಳನ್ನು. ಬೇರೆ ಕ್ಲಾಸ್ ಹುಡುಗರು ಸಹಿತ ಅವ್ರ ಕಡೆ ಹೋಗ್ತಾವೆ. ಅವ ಕ್ಲಾಸ್ನಾಗೂ ಅತ್ಯಂತ ಉದಾಹರಣೆಗೆ ಅದಾವ, ಕ್ಲಾಸ್ನಾಗ ಸಹಿತ ಕಣ್ಣಾಗ ನೀರು ಬರ್ತಾವೆ. ಅಂಥ ಶಿಕ್ಷಕರು ಎಲ್ಲಿ ಸಿಗ್ತಾರೆ? ಇವ್ರ ಕೈಯಾಗ ಕಲ್ತದ್ದು ವಿದ್ಯಾರ್ಥಿಗಳು ಭಾಗ್ಯವಂತರು, ನಿಜವಾಗಿ ಭಾಗ್ಯವಂತರು. ನಾಳಿನ ಒಳ್ಳೆಯ ನಾಗರಿಕರಾಗ್ತಾರೆ ಅವರು ಅಂಥವ್ರು. ಅವರೆಲ್ಲ ಮಾತಾಡ್ಯಾರ. ಮತ್ತು ನನ್ನ ಪ್ರೊಫೆಸರ್ ರಂಗರಾಜ್ ವನದುರ್ಗ ಅಂತಿದ್ರು, ಈ ಕುಲಸಚಿವರು, ಆಮೇಲೆ KPSC member ಆದರು. ಅವರು ಒಂದು ಕಡೆ ಬರೀತಾರ ನನ್ನ ಬಗ್ಗೆ, ಸಾಹಿತಿ, ಪತ್ರಕರ್ತ, ಪರಿಸರ ಪ್ರೇಮಿಗಳಾಗಿರುವ ಸಿ.ವಿ. ಕುಸಗಲ್ ಅವರು ಮೂಲತಃ ಬದುಕಿನ ಬರಹಗಾರ, ಬಡವರ ಬುಡಕಟ್ಟಿನವರ ಬಾಳಿಗೆ ಬೆಳಕಿನ ಕಂದೀಲು ಹಿಡಿಯುವ ಕನಸುಗಾರ. ಇದಕ್ಕೆ ಇರಬೇಕು ಇವರು ಬರೆದ ಬರಹಗಳ ತುಂಬ ಸಮಾಜ, ಸಂಸ್ಕೃತಿ, ಮೌಲ್ಯ, ಪ್ರೀತಿ, ಪ್ರೇಮಗಳು ಮಾತನಾಡುತ್ತವೆ. ಹಿಂಗೆ ಭಾಳ ಮಂದಿ ಬರ್ತಾರೆ, ಭಾಳ ಚಂದ ಬರ್ತಾರೆ. ನನಗೆ ಇಷ್ಟು ಆನಂದ ಆಗ್ತದೆ, ಬದುಕಿದ ಬದುಕು ನಂಗೆ ಸಾರ್ಥಕ ಆಯ್ತಪ್ಪ ಅನಿಸ್ತದೆ. ನನ್ನ ಬರ್ದದ್ದು ನೋಡಿದ್ರೆ ಆನಂದ ಆಗ್ತದೆ. ಆ ಕೃತಿ ಎಲ್ಲ ಬಹುತೇಕ ಎಲ್ಲ ಗ್ರಂಥಾಲಯಕ್ಕೆ ಹೋಗ್ಯದ ಹೋಗ್ಯದ. ಯಾಕಂದ್ರೆ ನಾವು ಬರ್ದದ್ದು ಇನ್ನೊಬ್ರು ಓದ್ಬೇಕು ಅದನ್ನು. ಎಷ್ಟೋ ಮಂದಿ ಎಲ್ಲೆಲ್ಲಿ ಇದ್ದವರು, ಉಡುಪಿ, ಮಂಗಳೂರು, ಎಷ್ಟೋ ಮಂದಿ ನಂಗೆ ಫೋನ್ ಮಾಡ್ಯಾರ, ಗ್ರಂಥಾಲಯದಾಗ ನಿಮ್ಮ ಪುಸ್ತಕ ಸಿಗ್ತೀನಿ ಹಿಂಗೆ ಹಿಂಗೆ ಅಂತೇಳಿ. ಅದಕ್ಕೆ ಅನಿಸ್ತು ನಂಗೆ ಬದುಕಿದ್ದು ಬರ್ದದ್ದು ಸಾರ್ಥಕ ಆಯ್ತಪ್ಪ ಅಂಥೇಳಿ. ನನಗೆ ಈ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಇವರು ಸಾಂಸ್ಕೃತಿಕ ಕ್ಷೇಮಾಭಿವೃದ್ಧಿ ಸಂಘ ಇವರೆಲ್ಲ ನನ್ನ ಒಂದು ಇವತ್ತು ಮಾನ್ಯತೆ ಕೊಟ್ಟರು, ನನಗೆ ಗುರುತಿಸಿದರು. ಅದಕ್ಕೆ ಅವ್ರಿಗೆ ಅನಂತ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಈಗಾಗಲೇ ಹೆಚ್ಚು ಮಾತಾಡೋದು ಅವಶ್ಯಕತೆ ಇಲ್ಲ. ನಮಸ್ಕಾರ.